ಒಂದು ಸಮಾಧಿನ ಓಪನ್ ಮಾಡಿದ್ದಕ್ಕೆ ಎರಡನೇ ಮಹಾಯುದ್ಧ ಶುರುವಾಯಿತು ಅಂದ್ರೆ ನೀವು ನಂಬ್ತೀರಾ? ಹೌದು, ಇತಿಹಾಸದಲ್ಲಿ ಹಿಟ್ಲರ್ ರಷ್ಯಾ ಮೇಲೆ ಯಾಕೆ ದಾಳಿ ಮಾಡ್ದ ಅನ್ನೋದಕ್ಕೆ ಸಾವಿರ ಕಾರಣಗಳಿರಬಹುದು. ಆದ್ರೆ ಅದ್ರಲ್ಲಿ ಒಂದು ಭಯಾನಕ ಕಾರಣ ತೈಮೂರ್ನ ಶಾಪ. ಈ ಕಥೆ ಶುರುವಾಗೋದು 14ನೇ ಶತಮಾನದಲ್ಲಿ. ಆವಾಗ ತೈಮೂರ್ ಅಥವಾ ಟ್ಯಾಮರ್ಲೇನ್ ಅನ್ನೋ ಒಬ್ಬ ರಾಜ ಇದ್ದ. ಇವನು ಎಷ್ಟು ಕ್ರೂರಿಯಾಗಿದ್ದ ಅಂದ್ರೆ, ಇವನು ಯುದ್ಧ ಮಾಡಿ ಗೆದ್ದ ಮೇಲೆ ಸುಮ್ನೆ ಬಿಡ್ತಿರ್ಲಿಲ್ಲ. ಸೋತ ಅವರ ತಲೆಗಳನ್ನ ಕತ್ತರಿಸಿ ಅದನ್ನ ಒಂದರ ಮೇಲೊಂದು ಜೋಡಿಸಿ ಒಂದು ಪಿರಮಿಡ್, ಅಂದ್ರೆ ಪಿರಮಿಡ್ ಆಫ್ ಸ್ಕಲ್ಸ್ ಕಟ್ತಿದ್ದ. ಇವನು ಸಾಯೋ ಅಷ್ಟೊತ್ತಿಗೆ ಪ್ರಪಂಚದ 5% ಪಾಪ್ಯುಲೇಷನ್ನ ಇವನೊಬ್ಬನೇ ಸಾಯಿಸಿದ್ನಂತೆ. ಇವನು ಬದುಕಿದ್ದಾಗ ಇವನ ಹೆಸರು ಕೇಳಿದ್ರೆ ಜನ ನಡುಗ್ತಿದ್ರು. ಆದ್ರೆ ಇವನ್ ಸತ್ತ ಮೇಲೂ ಆ ಭಯ ಹಂಗೆ ಇತ್ತು. ಉಜ್ಬೆಕಿಸ್ತಾನ್ನ ಸಮರ್ಕಂಡ್ ಅನ್ನೋ ಜಾಗದಲ್ಲಿ ಇವನ ಸಮಾಧಿ ಇದೆ. ಜನ ಅದನ್ನ ಮುಟ್ಟೋದಿರ್ಲಿ, ಹತ್ತಿರ ಹೋಗಕ್ ಕೂಡ ಹೆದರ್ತಿದ್ರು. ಯಾಕಂದ್ರೆ ಆ ಸಮಾಧಿ ಮೇಲೆ ಒಂದು ಶಾಪ ಬರ್ದಿತ್ತು. 1941 ರಷ್ಯಾದಲ್ಲಿ ಸ್ಟಾಲಿನ್ ಆಡಳಿತ ನಡೀತಾ ಇರುತ್ತೆ. ಈ ಸ್ಟಾಲಿನ್ಗೆ ಯಾಕೋ ತೈಮೂರ್ ಅಂದ್ರೆ ತುಂಬಾ ಇಷ್ಟ. ಅವನಿಗೆ ತೈಮೂರ್ ಮುಖ ಹೇಗಿತ್ತು ಅಂತ ನೋಡೋ ಆಸೆ ಹುಟ್ಟುತ್ತೆ. ಅದಕ್ಕೆ ಮಿಖಾಯಿಲ್ ಗೆರಾಸಿಮೋವ್ ಅನ್ನೋ ಒಬ್ಬ ಫೇಮಸ್ ವಿಜ್ಞಾನಿನ ಕರೆದು, ಹೋಗು, ಆ ಸಮಾಧಿನ ಓಪನ್ ಮಾಡು, ಆ ತಲೆಬುರುಡೆ ತಗೊಂಡ್ ಬಾ, ನಾವು ತೈಮೂರ್ ಮುಖನ ರೀಕನ್ಸ್ಟ್ರಕ್ಟ್ ಮಾಡೋಣ ಅಂತ ಆರ್ಡರ್ ಮಾಡ್ತಾನೆ. ಗೆರಾಸಿಮೋವ್ ತನ್ನ ಟೀಮ್ ಜೊತೆ ಸಮರ್ಕಂಡ್ಗೆ ಬರ್ತಾನೆ. ಆದ್ರೆ ಅಲ್ಲಿನ ಲೋಕಲ್ ಜನ ಇವರಿಗೆ ಅಡ್ಡ ಬರ್ತಾರೆ. ಅಲ್ಲಿನ ಮೂರು ಜನ ಮುದುಕರು ಒಂದು ಹಳೇ ಬುಕ್ನ ಹಿಡ್ಕೊಂಡು ಬಂದು ವಿಜ್ಞಾನಿಗಳ ಹತ್ರ ಕೋಗರಿತಾರೆ. ಸ್ವಾಮಿ, ದಯವಿಟ್ಟು ಈ ಸಮಾಧಿನ ಓಪನ್ ಮಾಡ್ಬೇಡಿ. ಇದ್ರಲ್ ಬರ್ದಿದೆ, ಈ ಸಮಾಧಿನ ಡಿಸ್ಟರ್ಬ್ ಮಾಡಿದ್ರೆ ಯುದ್ಧದ ಭೂತ ಎದ್ದು ಬರುತ್ತೆ, ರಕ್ತಪಾತ ಆಗುತ್ತೆ ಅಂತ ವಾರ್ನ್ ಮಾಡ್ತಾರೆ. ಅದೇ ನಮ್ಮ ಸೈನ್ಸ್ ಮಂದಿಗೆ ಇದೆಲ್ಲ ಮೂಢನಂಬಿಕೆ ಅಲ್ವಾ? ಗೆರಾಸಿಮೋವ್ ಅವ್ರ ಮುದುಕ್ರ ಮಾತನ್ನ ನಗ್ತಾನೆ, ಇದೆಲ್ಲ ಕಟ್ಟುಕತೆರಿ ಅಂತ ಹೇಳಿ ಸಮಾಧಿ ಅಗಿಯೋಕೆ ಸ್ಟಾರ್ಟ್ ಮಾಡ್ತಾನೆ. ಜೂನ್ 20, 1941 ಸಮಾಧಿಯ ಮೇಲಿದ್ದ ಕಲ್ಲುಗಳನ್ನ ಸರಿಸ್ತಾರೆ. ಫೈನಲಿ ಅವರಿಗೆ ತೈಮೂರ್ನ ಶವದ ಪೆಟ್ಟಿಗೆ, ಕಾಫಿನ್ ಸಿಗುತ್ತೆ. ಆದ್ರೆ ಆ ಪೆಟ್ಟಿಗೆ ಮೇಲೆ ಎರಡು ಭಯಾನಕ ಸಾಲುಗಳನ್ನ ಕೆತ್ತಲಾಗಿರುತ್ತೆ. ಒಂದು ಕಡೆ ಬರ್ದಿರುತ್ತೆ, "When I rise from the dead, the world shall tremble." ಅಂದ್ರೆ ನಾನು ಸಮಾಧಿಯಿಂದ ಎದ್ದಾಗ ಇಡೀ ಪ್ರಪಂಚ ನಡುಗುತ್ತದೆ. ಇನ್ನೊಂದು ಕಡೆ ಇನ್ನೂ ಕ್ಲಿಯರ್ ಆಗಿ ಬರ್ದಿರುತ್ತೆ, "Whomsoever opens my tomb shall unleash an invader more terrible than I." ಅಂದ್ರೆ ಯಾರು ನನ್ನ ಸಮಾಧಿನ ಓಪನ್ ಮಾಡ್ತಾರೋ ಅವರು ನನಗಿಂತ ಭಯಂಕರವಾದ ರಾಕ್ಷಸನನ್ನ ಎದುರಿಸಬೇಕಾಗುತ್ತದೆ.
ಗೆರಾಸಿಮೋವ್ ಇದನ್ನ ಓದ್ತಾನೆ, ಆದ್ರೆ ಕೇರ್ ಮಾಡಲ್ಲ. ಆ ಸಮಾಧಿನ ಓಪನ್ ಮಾಡಿ ತೈಮೂರ್ನ ತಲೆಬುರುಡೆನ ಹೊರಗೆ ತೆಗಿತಾನೆ. ಆ ಕ್ಷಣದಲ್ಲಿ ಅವರಿಗೆ ಅನ್ಸಿರುತ್ತೆ, ನಾವು ಗ್ರೇಟ್ ಅಚೀವ್ಮೆಂಟ್ ಮಾಡಿದ್ವಿ ಅಂತ. ಆದ್ರೆ ಆ ಖುಷಿ ಉಳ್ದಿದ್ದು ಬರೀ 2 ದಿನ ಮಾತ್ರ. ಎಕ್ಸಾಕ್ಟ್ ಆಗಿ ಜೂನ್ 22, 1941. ಸಮಾಧಿ ಓಪನ್ ಮಾಡಿದ 48 ಗಂಟೆ ಕೂಡ ಆಗಿರಲ್ಲ. ವಿಜ್ಞಾನಿಗಳು ಇನ್ನೂ ಆ ಡೆಡ್ ಬಾಡಿ ಬಗ್ಗೆ ಸ್ಟಡಿ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಒಂದು ಫೋನ್ ಕಾಲ್ ಬರುತ್ತೆ, ಜರ್ಮನಿ ನಮ್ಮ ಮೇಲೆ ಅಟ್ಯಾಕ್ ಮಾಡಿದೆ ಅಂತ. ಹೌದು ಫ್ರೆಂಡ್ಸ್, ಆಪರೇಷನ್ ಬಾರ್ಬರೋಸಾ. ಇದು ಇತಿಹಾಸದಲ್ಲೇ ನಡೆದ ಅತಿ ದೊಡ್ಡ ಮಿಲಿಟರಿ ಅಟ್ಯಾಕ್. ಹಿಟ್ಲರ್ ಯಾವುದೇ ಮುನ್ಸೂಚನೆ ಇಲ್ಲದೆ ರಷ್ಯಾ ಮೇಲೆ ಮುಗಿ ಬೀಳ್ತಾನೆ. ಲಕ್ಷಾಂತರ ರಷ್ಯನ್ ಸೈನಿಕರು ಪ್ರಾಣ ಬಿಡ್ತಾರೆ. ರಷ್ಯಾ ಅಕ್ಷರಶಃ ನಡುಗಿ ಹೋಗುತ್ತೆ. ತೈಮೂರ್ ಸಮಾಧಿ ಮೇಲೆ ಏನ್ ಬರ್ದಿತ್ತೋ ಅದು ಅಕ್ಷರಶಃ ನಿಜವಾಗ್ತಾ ಇರುತ್ತೆ. ನನಗಿಂತ ಕೆಟ್ಟ ರಾಕ್ಷಸ ಬರ್ತಾನೆ ಅಂತ ಬರ್ದಿತ್ತು. ತೈಮೂರ್ಗಿಂತ ಕೆಟ್ಟವ್ನು ಅಂದ್ರೆ ಅದು ಹಿಟ್ಲರ್ ತಾನೇ. ಯುದ್ಧ ನಡೀತಾನೇ ಇರುತ್ತೆ. ರಷ್ಯಾ ಸೋಲುವ ಹಂತಕ್ಕೆ ಬರುತ್ತೆ. ಸ್ಟಾಲಿನ್ಗೆ ಏನ್ ಮಾಡೋದು ಅಂತ ಗೊತ್ತಾಗಲ್ಲ. ಆಗ ಯಾರೋ ಸ್ಟಾಲಿನ್ಗೆ ತೈಮೂರ್ ಸಮಾಧಿಯ ಶಾಪದ ಬಗ್ಗೆ ಜ್ಞಾಪಕ ಮಾಡ್ತಾರೆ. ಸ್ಟಾಲಿನ್ಗೆ ವಿಷಯ ಅರ್ಥ ಆಗುತ್ತೆ. ನಾವು ತಪ್ಪು ಮಾಡಿದ್ವಿ, ಆ ಡೆಡ್ ಬಾಡಿನ ವಾಪಸ್ಸು ಸಮಾಧಿ ಮಾಡಿ ಅಂತ ಅರ್ಜೆಂಟ್ ಆರ್ಡರ್ ಮಾಡ್ತಾರೆ. ತೈಮೂರ್ನ ಆ ಡೆಡ್ ಬಾಡಿನ ವಿಮಾನದಲ್ಲಿ ಯುದ್ಧ ನಡೀತಿರೋ ಜಾಗದ ಮೇಲೆಲ್ಲ ಹಾರಿಸ್ತಾರೆ, ಒಂದು ನಂಬಿಕೆ ಪ್ರಕಾರ. ಆಮೇಲೆ ನವೆಂಬರ್ 1942ರಲ್ಲಿ ಪೂರ್ತಿ ಇಸ್ಲಾಮಿಕ್ ಸಂಪ್ರದಾಯದ ಪ್ರಕಾರ ಗೌರವ ಕೊಟ್ಟು ವಾಪಸ್ ಸಮಾಧಿ ಮಾಡ್ತಾರೆ. ಈಗ ಮ್ಯಾಜಿಕ್ ನೋಡಿ. ತೈಮೂರ್ನ ವಾಪಸ್ ಸಮಾಧಿ ಮಾಡಿದ ಕೆಲವೇ ದಿನಗಳಲ್ಲಿ ಬ್ಯಾಟಲ್ ಆಫ್ ಸ್ಟಾಲಿನ್ಗ್ರೇಡ್, ಅಲ್ಲಿ ಜರ್ಮನಿ ಸೋಲುತ್ತೆ. ಅಲ್ಲಿವರೆಗೂ ಗೆಲ್ತಾನೇ ಇದ್ದ ಹಿಟ್ಲರ್ನ ಸೈನ್ಯ ಮೊದಲ ಬಾರಿಗೆ ಶರಣಾಗತ್ತೆ. ರಷ್ಯಾ ಯುದ್ಧ ಗೆಲ್ಲುತ್ತೆ. ಇದೆಲ್ಲ ನಿಜವಾಗ್ಲೂ ನಡೆದಿದ್ಯಾ ಅಂತ ನೀವು ಕೇಳ್ಬೋದು. ಹೌದು, ಡೇಟ್ಸ್ ಚೆಕ್ ಮಾಡಿ. ಜೂನ್ 20 ಸಮಾಧಿ ಓಪನ್ ಆಗಿದ್ದು, ಜೂನ್ 22 ಯುದ್ಧ ಶುರುವಾಗಿದ್ದು. ಇದು ಜಸ್ಟ್ ಕಾಕತಾಳೀಯನ ಅಥವಾ ಆ ಸಮಾಧಿ ಮೇಲಿದ್ದ ಎಚ್ಚರಿಕೆ ನಿಜನಾ? ಫಿಲಸಾಫಿಕಲ್. ವಿಜ್ಞಾನ ಎಷ್ಟೇ ಮುಂದುವರೆದಿದ್ರೂ ಇತಿಹಾಸದ ಕತ್ತಲಲ್ಲಿ ಇನ್ನೂ ಬೆಳಕು ಬೀಳದ ಎಷ್ಟೋ ರಹಸ್ಯಗಳಿವೆ ಅನ್ನೋದಕ್ಕೆ ಇದೇ ಸಾಕ್ಷಿ. ನಿಮ್ಗೇನನ್ಸುತ್ತೆ? ಆ ಸಮಾಧಿ ಓಪನ್ ಆಗಿಲ್ಲ ಅಂದಿದ್ರೆ ಹಿಟ್ಲರ್ ರಷ್ಯಾ ಮೇಲೆ ಅಟ್ಯಾಕ್ ಮಾಡ್ತಿರ್ಲಿಲ್ವಾ? ಇನ್ವೈಟಿಂಗ್ ನಿಮ್ಮ ಒಪಿನಿಯನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.